ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ.
ಅಥಣಿ ಪಟ್ಟಣದಲ್ಲಿ ನಡೆದಂತಹ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಿಸುವಂತೆ ಹಮ್ಮಿಕೊಂಡಿದ್ದ ರೈತರ ಮುಷ್ಕರದಲ್ಲಿ ಚಂದು ಕಾಕಾ ಸ್ವರಾಪ್ನ ಕ್ಲಸ್ಟರ್ ವ್ಯವಸ್ಥಾಪಕರಾದ ದೀಪಕ್ ರಾಯನಾಡೆ, ಮೋನಿಕಾ ತಾಂಬಾಟ್, ಪ್ರಮೋದ್ ಬಿರನಾಳೆ, ಮಹಾಲಿಂಗ ಖೋತ, ವರ್ಧಮಾನ ನಂದಿನಿ, ಸುನಿಲ್ ಸಿಂಗಾಡೆ, ಭಾಗ್ಯಶ್ರೀ, ಅನಿತಾ, ಬಾಣಿ, ರೂಪಾ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಉಳವೇಶ ಬೆಟಗೇರಿಯವರು ಮಾತನಾಡಿ, ರೈತರಿಗೆ ಬೆಂಬಲ ಬೆಲೆ ಘೋಷಿಸುವವರೆಗೂ ಚಂದು ಕಾಕಾ ಸ್ವರಾಪ್ನ ಕ್ಲಸ್ಟರ್ ವತಿಯಿಂದ ಅಥಣಿ ಶಾಖೆಯನ್ನ ಬಂದ್ ಮಾಡಿ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಪ್ರತಿಭಟನೆಯಲ್ಲಿ ಭಾಗಿಯಾದಂಥ ರೈತರಿಗೆ ಕುಡಿಯಲು ನೀರನ್ನ ವಿತರಣೆ ಮಾಡಿದ್ರು. ಪ್ರತಿಭಟನೆಯಲ್ಲಿ ಸಿಬ್ಬಂದಿ ವರ್ಗ ಕೂಡ ಭಾಗಿಯಾಗಿ ಬೆಂಬಲ ಸೂಚಿಸಿದ್ರು. ಅಷ್ಟೇ ಅಲ್ಲದೆ ಮಾಲೀಕರು ಯಾವುದೇ ಸ್ವಾರ್ಥವನ್ನ ಇಟ್ಟುಕೊಳ್ಳದೆ ನಿಸ್ವಾರ್ಥದ ಮನಸ್ಸಿನಿಂದ ರೈತರ ಪ್ರತಿಭಟನೆಗೆ ಬೆಂಬಲವನ್ನ ಸೂಚಿಸಿ ನ್ಯಾಯ ಸಿಗುವವರೆಗೂ ಹೋರಾಟದಲ್ಲಿ ಭಾಗಿಯಾಗ್ತೇನೆ ಅಂತ ಹೇಳಿದ್ರು.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ.
ಮೂಲಕ ನಾವು ಒಂದು ಎರಡು ಮಾತುಗಳಲ್ಲಿ ಈ ಒಂದು ನಮ್ಮ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ ಅಂತ ಹೇಳ್ತೇನೆ.
ಧನ್ಯವಾದಗಳು ಚಂದು ಕಾಕಾ ಜ್ಯುವೆಲರ್ಸ್ನ ಎಲ್ಲ ಸಿಬ್ಬಂದಿಯವರಿಗೆ. ಬಹುಶಃ ನೀವು ಹೋಗಬೇಡ್ರಣ್ಣ, ಒಂದ್ ಐದ್ ನಿಮಿಷ ಕುಂಟ್ರಿ. ನೀವು ಇದ್ದವ್ರ ಒಂಚೂರು ಸರಿ, ಅಕ್ಕಗಳು ಕುಂಟ್ರಿ.
ಅಲ್ಲಿ ಒಂದ್ ಸ್ವಲ್ಪ ಹಿಂಸರ್ರಿ.
ಹಾ, ಒಂಚೂರು ಅಲ್ಲೇ ಸರಿ.
ಅವರು ಪ್ರತಿಭಟನೆಯಲ್ಲಿ ಒಂದ್ ಗಂಟೆ ಎರಡು ಗಂಟೆ ಒಂದ್ ಸ್ವಲ್ಪ ತಾವು ಬೆಂಬಲ ಕೊಟ್ಟ ಕೂತ್ಕೊಂಡ್ರೆ ಬೆಂಬಲ ಕೊಟ್ಟು ಹೋಗ್ಬೇಕು.
ಹಾ, ಯಾಕಂದ್ರ ಯಾಕ ಅಕ್ಕಗಳಿಗೆ ಕುಂಡ್ರನಂದ್ರೆ, ಬಂದಂತ ಎಲ್ಲಾ ಸರ್ಕಾರಗಳು ನಮ್ಮ ನಲವತ್ತೊಂಬತ್ತು ಮಾಡೈತಿ, ಅಕ್ಕಗಳಿಗೆ ಐವತ್ತೊಂದು ಪರ್ಸೆಂಟ್ ಮಾಡೈತಿ. ನಾವೇ ಹೆಚ್ಚದೀವಿ, ಅವ್ರು ಅಟ್ ಕೂತ್ರಂದ್ರೆ ಇನ್ನ ಒಂಚೂರು ಜೋಶ್ ಬರ್ತೈತಿ.
ಅಲ್ಲಿ ಇನ್ನೊಂದ್ ಸ್ವಲ್ಪ ಸರ್ ಜಾಗ ಬಿಡ್ರಿ ಅವ್ರಿಗೆ.